ಒಂದ್ ನಿಮಿಷ, ಒಂದೇ ನಿಮಿಷ. ಹೌದು, ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಇದೆ. ಏನಂದ್ರೆ, ನೀವುಗಳು ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿರುವಂತಹ ಸಿಮ್ ಕಾರ್ಡ್ ಅನ್ನ ಬಳಸ್ತಾ ಇದ್ದೀರಾ. ಆದ್ರೆ ಬೇರೆ ಯಾರಾದ್ರೂ ನಿಮ್ I D card ಅನ್ನ ಮಿಸ್ಯೂಸ್ ಮಾಡ್ಕೊಂಡು ಅಕ್ರಮವಾಗಿ ನಿಮ್ಮ ಹೆಸರಿನಲ್ಲಿ ಸಿಮ್ ಕಾರ್ಡ್ ನ ಯೂಸ್ ಮಾಡ್ತಾ ಇದ್ರೆ, ಅವ್ರೇನಾದ್ರೂ ಅಪರಾಧಿಕ ಕೆಲಸಗಳನ್ನ ಮಾಡಿದ್ರೆ ಪೊಲೀಸ್ನವ್ರ ಕೈಯಲ್ಲಿ ಫಸ್ಟ್ ಲಾಕ್ ಆಗೋದು ನೀವೇ. ಹೌದು, ಇದನ್ನ ಹೇಗ್ ತಡಿಬೇಕು ಅಂತೀರಾ? ಗೂಗಲ್ಗೆ ಹೋಗ್ಬಿಟ್ಟು ಟ್ಯಾಪ್ ಕಾಫ್ ಅಂತ ಟೈಪ್ ಮಾಡಿ, T A F C O P ಅಂತ ಟೈಪ್ ಮಾಡಿ. ಅವಾಗ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, tap cough dot Sanchar Saathi dot gov dot in ಅಂತ. ಆ ವೆಬ್ಸೈಟ್ ಅನ್ನ ಓಪನ್ ಮಾಡಿ, ಅದರಲ್ಲಿ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಹಾಗೆ ಕ್ಯಾಪ್ಚನ ಎಂಟರ್ ಮಾಡಿ, ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಹಾಕಿ. ಸೊ ಇಷ್ಟು ಓಪನ್ ಮಾಡಿದ್ಮೇಲೆ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳು ರಿಜಿಸ್ಟರ್ ಆಗಿದಾವೆ ಅವೆಲ್ಲ ಬರ್ತವೆ. ಅವುಗಳಲ್ಲಿ ನೀವು ಬಳಸ್ತಾ ಇರೋದು ಯಾವ್ದೈತೆ ಅದನ್ನ ಬಿಡಿ, ಬಟ್ ನೀವು ಬಳಸದೇ ಇರೋ ಸಿಮ್ ಕಾರ್ಡ್ಗಳು ಅಲ್ಲಿದ್ರೆ ಆ ಆಪ್ಷನ್ ಅಲ್ಲಿ not my number ಅಂತ ಒಂದು ಆಪ್ಷನ್ ಇದೆ. ಅದನ್ನ ಕ್ಲಿಕ್ ಮಾಡಿ, ಕೆಳಗಡೆ ರಿಪೋರ್ಟ್ ಮಾಡಿ. ನೀವು ರಿಪೋರ್ಟ್ ಮಾಡಿದ ತಕ್ಷಣ ನಿಮ್ಗೊಂದು ಮೆಸೇಜ್ ಬರ್ತದೆ, ಬ್ಲಾಕ್ಡ್ ಅಂತ. ಇದರಿಂದ ನೀವು.